ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಗಟಿ. ಮಹಾಮಾರಿ ರೋಗದಿಂದ ದೂರ ಇರಲು ಯೋಗ ಸಂಜೀವಿನಿ ಇದ್ದಂತೆ. ವೈಜ್ಞಾನಿಕವಾಗಿ ಮನುಷ್ಯನ ಆರೋಗ್ಯಕ್ಕೆ ಯೋಗ ಬಹಳಷ್ಟು ಅವಶ್ಯಕವಾಗಿದೆ ಎಂದು ಯುವ ಪತ್ರಕರ್ತ ಮಂಜುನಾಥ್ kavali ತಿಳಿಸಿದರು. ಧಾರವಾಡದ ಕುಮಾರೇಶ್ವರ ನಗರದಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ಕಾಲೇಜಿನ ಸಾಂಸ್ಕೃತಿಕ ವೇದಿಕೆ, ಎನ್ಎಸ್ಎಸ್, ಎನ್ಸಿಸಿ ಹಾಗೂ ರೋವರ್ಸ್ ಮತ್ತು ರೇಂಜರ್ಸ್ ಯುವ ರೆಡ್ ಕ್ರಾಸ್ ಸಂಸ್ಥೆ ಆಶ್ರಯದಲ್ಲಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಜಗತ್ತಿನಲ್ಲಿ ಭಾರತವು ವಿಶ್ವಗುರು ಆಗಲು ಕಾರಣ ಭಾರತದಲ್ಲಿ ಇರುವ ಸಂಸ್ಕೃತಿ ಮೌಲ್ಯಗಳು. ತನ್ನ ವೈಜ್ಞಾನಿಕ ಆಚರಣೆಗಳಿಂದ ಇಡೀ ಜಗತ್ತನ್ನೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ ವೇದಿಕೆ ಸಂಚಾಲಕರಾದ ಡಿಜಿ ತಾಪಸ್, ಐಕ್ಯೂಎಸ್ಸಿ ಸಂಚಾಲಕ ಡಾಕ್ಟರ್ ಜಿಕೆ ಬಡಿಗೇರ್, ಎನ್ಸಿಸಿ ಅಧಿಕಾರಿ ವಿದ್ಯಾ ರಾಯ್ಕರ್, ಎನ್ಎಸ್ಎಸ್ ಅಧಿಕಾರಿ ಸಂಜೋತಾ, ಶಿಕ್ಷಕರಾದ ಸುಮಿತ್ರಾ, ಶಿವಾನಂದ್ ನರಹಟ್ಟಿ, ಪರಮೇಶ್ವರ್, ಜಯಾನಂದ್, ವಿದ್ಯಾರ್ಥಿಗಳಾದ ಶೋಭಾ ಅಕ್ಕಿಮರಡಿ, ರುಚಿತಾ, ಅಶ್ವಿನಿ, ಮಲ್ಲಿಕಾರ್ಜುನ್, ಸಿದ್ದಾರೂಢ ಬಳಗಲಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಶಕ್ತಿ ಹೆಚ್ಚಾಗುತ್ತೆ. ಯೋಗ ಮಾಡಿದ್ರಷ್ಟೇ ಅಲ್ಲ, ಧ್ಯಾನ ಮಾಡ್ಬೇಕು. ಮೆಡಿಟೇಷನ್ 8 ಹಂತಗಳದಾವ. ಯಮ ನಿಯಮ ಆಸನ ಅಂತ ಹೇಳಿ, ಅಷ್ಟಾಂಗ ಯೋಗ ಅಂತ ಹೇಳಿ ಅವು ಪರಿಪಾಲನೆ ಮಾಡ್ಬೇಕು. ಸುಖವಾಗಿರ್ಬೇಕು, ನಮ್ಮ ಮನಸ್ಸು ಸ್ವಚ್ಛವಾಗಿರ್ಬೇಕು, ಆಮೇಲೆ ಯೋಗ ಮಾಡಕ್ ಹೋಗ್ಬೇಕು. ಹಾಗಾಗಿ ನಾವು ಫಸ್ಟಿಗೆ ಮನಸ್ಸು ಸ್ವಚ್ಛ ಮಾಡ್ಬೇಕಂತಂದ್ರೆ ಏನ್ ಮಾಡ್ಬೇಕು? ಓಂಕಾರ ಮಾಡ್ಬೇಕು. ಏನ ಮನಸ್ಸು ಕಂಟ್ರೋಲಿಗೆ ಬರ್ತದೆ. ಓಂಕಾರ ನಾದದಿಂದ ಏನ ಬ್ರಹ್ಮಾಂಡ ತಿರುಗಾತೈತಿ. ಹಾಗಾಗಿ ನಾವು ಓಂ ಸ್ಲೋಲಿ ಆಗ್ತಾ ಓಂಕಾರವನ್ನ ನಾದವನ್ನು ಮಾಡ್ಬೇಕು. ಫಸ್ಟ್ ನಾನು ಹೇಳ್ತೀನಿ, ನೆಕ್ಸ್ಟ್ ನೀವು ಹೇಳಿ, ಓಕೆನಾ? ಈತ ಪ್ರೇಯರ್ ಮತ್ತೆ ಏನಾರ ಹೇಳ್ಬೇಕಾ? ಓಕೆ, ಬೆನ್ನ ಯಾಕೆ ಸ್ಟ್ರೈಟ್ ಇರ್ಬೇಕಂತಂದ್ರೆ ಒಂದ್ ಪೈಪ್ ನಲ್ಲಿ ನೀರ್ ಹರಿತಾ ಇರ್ತೈತಿ, ಅದನ್ನ ಮಡ್ಚಿದ್ರೆ ಏನಾಗುತ್ತ? ನೀರ್ ಮುಂದೆ ಹೋಗಂಗಿಲ್ಲ. ಹಾಗೆ ನಾವ್ ಏನಾರ ಹೇಳ್ಬೇಕಾರ ಹೊಳ್ಳಿ ಚಿನ್ಮುದ್ರೆ ಅಂತ, ಚಿನ್ಮುದ್ರೆ ಯಾಕೆ ಮಾಡ್ಬೇಕು? ಬೇರೆ ಮಾಡ್ಬೋದಲ್ಲ. ಆಸನಗಳ ಮುದ್ರೆಗಳನ್ನ ಅದಾವು. ಚಿನ್ಮುದ್ರೆ ಯಾಕೆ ಮಾಡ್ಬೇಕಂತಂದ್ರ ಈ ಹೆಬ್ಬೆಟ್ಟು ಅನ್ನೋದೈತಲ್ಲ, ಇದು ಮೈಂಡ್ ಇದ್ದಂಗ.